ಸ್ವಲ್ಪ ದೂರ, ಸ್ವಲ್ಪ ದೂರ. ಬಸವಾದಿ ಪ್ರಮಥರನ್ನು ಸ್ಮರಿಸಿ Taralabalu Hunnime Mahotsavada ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯರಾದ ಶ್ರೀ ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಸನ್ನಿಧಿಯಲ್ಲಿ ಶರಣೆಂದು ಈ ಐದನೇ ದಿವಸದ ಈ ಕಾರ್ಯಕ್ರಮ ತುಂಬ ವೈಶಿಷ್ಟ್ಯಪೂರ್ಣವಾಗಿ, ವೈವಿಧ್ಯಪೂರ್ಣವಾಗಿ ಉಪನ್ಯಾಸ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಡ್ಕೊಂಡು ಬಂದಿದೆ. ಭದ್ರಾವತಿನಲ್ಲಿ ಈಗ 37 ವರ್ಷಗಳ ಹಿಂದೆ ಈ Taralabalu Hunnime ನಡೆದಿತ್ತು ಅನ್ನೋದನ್ನು ನಾವು ಇವತ್ತು ನೆನಪು ಮಾಡ್ಕೊಳ್ತಾ ಇದ್ದೀವಿ. ಯಾಕೆ ಅಂದರೆ ಆಗ ಕಾರ್ಯಕ್ರಮಕ್ಕೂ ಕೂಡ ನಾವು ಭಾಗವಹಿಸಿದ್ವಿ. ಆದರೆ ಒಂದು ಏನಾಗಿತ್ತು ಅಂದರೆ, ಅವತ್ತು ಸ್ವಲ್ಪ ದೇಹದಲ್ಲಿ ಬೇರೆ ಏನೋ ಒಂದು ಬಾಧೆ ಇದ್ದಿದ್ದರಿಂದ ನಾನು ಕಾರ್ಯಕ್ರಮಕ್ಕೆ ಬರಲಿಕ್ಕಾಗೋದಿಲ್ಲ ಅಂತ ತಿಳಿಸ್ದೆ. ಆಗ ಗುರುಗಳು ಮಾತಾಡದಿದ್ರೂ ಪರವಾಗಿಲ್ಲ, ಸುಮ್ಮನೆ ಬಂದು ಕುತ್ಕೊಂಡು ಹೋಗ್ರಿ ಅಂತ ಹೇಳಿದರು. ಹಾಗಾಗಿ ಆ ದಿವಸ ನಾನು ಸಭೆಯಲ್ಲಿ ಭಾಗವಹಿಸಿದ್ದೆ, ಮಾತಾಡಿರಲಿಲ್ಲ. ಬಹುಶಃ ಸಭೆಯಲ್ಲಿ ಮಾತಾಡ್ದಂಗೆ ಹೋಗಿದ್ದೆ ಅದೇ. ಅದು ಇವತ್ತು ನನಗೆ ನೆನಪಾಗ್ತಾ ಇದೆ. ಹಂಗಂತೇಳಿ ಅವತ್ತಿಂದು ಇವತ್ತಿಂದು ಕೂಡಿ ಮಾತಾಡಲ್ಲ, ಆತಂಕ ಬೇಡ. ಆದರೆ ಆ ದಿವಸದ ನೆನಪು ಇನ್ನೂ ಕೂಡ ಚಳಿಯದೆ ಉಳಿದಿದೆ. ಇದೊಂದು ಚಲಿಸುವ ವಿಶ್ವವಿದ್ಯಾಲಯವಾಗಿರೋದ್ರಿಂದ ಊರಿಂದ ಊರಿಗೆ ಸಂಚರಿಸುತ್ತಾ ಇವತ್ತು 37 ವರ್ಷಗಳ ನಂತರ ಭದ್ರಾವತಿಗೆ ಬಂದಿದೆ. ಈ ಕಾರ್ಯಕ್ರಮ ಹೋದಲ್ಲೆಲ್ಲ ಒಂದೇನೋ ಬದಲಾವಣೆಯನ್ನು ಅಥವಾ ಅವತ್ತಿನ ಸಮಾಜದ ಅಗತ್ಯತೆಯನ್ನು, ಆ ಸಾಂದರ್ಭಿಕ ಮಹತ್ವವನ್ನು, ಅದಕ್ಕೊಂದೇನೋ ಪರಿಹಾರವನ್ನು ಕಂಡುಕೊಳ್ಳುವಲ್ಲಿ ಪೂಜ್ಯರು ಮತ್ತೆ ಈ ಕಾರ್ಯಕ್ರಮ ಒಂದು ಪರಿಹಾರವನ್ನು ಸೂಚಿಸ್ತದೆ.
ಅದಕ್ಕೆ ಮೊದಲನೇ ದಿವಸದ ಕಾರ್ಯಕ್ರಮನೇ ಸಾಕ್ಷಿ. ಬಹುಶಃ ಭದ್ರಾವತಿ ಅಂತಂದರೆ ಉಕ್ಕಿನ ಕಾರ್ಖಾನೆ, ಸಿಮೆಂಟಿನ ಕಾರ್ಖಾನೆ, ಪೇಪರ್ ಕಾಗದದ ಕಾರ್ಖಾನೆ, ಎಲ್ಲ ಕಾರ್ಖಾನೆಗಳ ನಗರ ಆಗಿಬಿಟ್ಟಿತ್ತು ಭದ್ರಾವತಿ. ಎಲ್ಲರಿಗೂ ಉದ್ಯೋಗ, ಎಲ್ಲರೂ ನೆಮ್ಮದಿಯಿಂದ ಇರುವಂಥದ್ದು. ಇವತ್ತು ನಿವೃತ್ತರಾದ ನೌಕರರು ಕೂಡ ತಮ್ಮ ಜೀವನವನ್ನು ಬಹಳ ಸದೃಢವಾಗಿ ರೂಪಿಸಿಕೊಂಡಿರೋದಕ್ಕೂ ಕೂಡ ಕಾರಣ ಆಗಿದೆ. ಇಂಥ ಭದ್ರಾವತಿ ಶಿವಮೊಗ್ಗದಲ್ಲಿದ್ದಂಥ ಕಾಗದದ ಕಾರ್ಖಾನೆ ಅಲ್ಲ, ಗಂಧದ ಎಣ್ಣೆ ಕಾರ್ಖಾನೆ, ಸಕ್ಕರೆ ಕಾರ್ಖಾನೆ ಇವೆಲ್ಲ ಮುಚ್ಚುತ್ತಾ ಬಂದ್ಬಿಟ್ಟು ಬಹುಶಃ ಮಲೆನಾಡು ಈ ಕೈಗಾರಿಕೀಕರಣದಲ್ಲಿ ಒಂದು ರೀತಿ ಅಳಿಸಿ ಹೋಗುವಂಥ ಸ್ಥಿತಿ ನಿರ್ಮಾಣ ಆಯಿತು. ಅದರ ಜೊತೆಗೆ ನಿರುದ್ಯೋಗ ಸಮಸ್ಯೆ, ಆರ್ಥಿಕ ಸಮಸ್ಯೆ ಇವುಗಳಿಂದಲೂ ಕೂಡ ಸಂಕಷ್ಟಕ್ಕೀಡಾಗುವಂಥ ಸ್ಥಿತಿ ಬಂತು. ಇದಕ್ಕೆಲ್ಲ ಕಾಲ ಕೂಡಿ ಬರಬೇಕು. ಬಹುಶಃ ಸಕ್ಕರೆ ಕಾರ್ಖಾನೆ ಆರಂಭ ಮಾಡಬೇಕು ಅಂತ ಏನೆಲ್ಲ ಪ್ರಯತ್ನ ಆಗಿತ್ತು, ಆಗಲಿಲ್ಲ. ಉಕ್ಕಿನ ಕಾರ್ಖಾನೆಗೂ ಕೂಡ ಕಳೆದ ಒಂದು 5-6 ತಿಂಗಳ ಹಿಂದೆ ಕಾರ್ಮಿಕರೆಲ್ಲ ಸೇರಿ ಧರಣಿ ಕೂತಿದ್ರು, ಅದರಲ್ಲಿ ನಾವು ಭಾಗವಹಿಸಿದ್ವಿ. ಆದ್ರೂ ಕೂಡ ಇನ್ನೂ ಪರಿಣಾಮ ಆಗಿರಲಿಲ್ಲ. ಬಹುಶಃ ಏನು ಅಹಲ್ಯೆ ಕಲ್ಲಾಗಿ ಕಾಯ್ತಾ ಇದ್ಲಂತೆ, ಶಾಪ ವಿಮೋಚನೆಗೆ ಯಾರು ಬರಬೇಕು ಅಂದ್ರೆ ರಾಮ ಬರಬೇಕು ಅಂತ. ಹಾಗೆ ಬಹುಶಃ ತರಳಬಾಳು ಜಗದ್ಗುರುಗಳವರು ಈ ಭದ್ರಾವತಿನಲ್ಲಿ ತರಳಬಾಳು ಹುಣ್ಣಿಮೆಯನ್ನು ಆಚರಿಸುವ ಮೂಲಕ ಈ ಉಕ್ಕಿನ ಕಾರ್ಖಾನೆಗೂ ಕೂಡ ಒಂದೇನೋ ವಿಮೋಚನೆ ಆಗುವಂಥ, ಶಾಪ ವಿಮೋಚನೆ ಆಗುವಂಥ ಕಾಲ ಸನ್ನಿಹಿತವಾಯಿತು ಅನ್ನುವಂಥದ್ದು ಬಹುಶಃ ಒಂದು ಮಹತ್ವದ ಕಾರ್ಯ ಅಂಥೇಳಿ ನಾವಂತೂ ತುಂಬ ಸಂತೋಷದಿಂದ ಅದನ್ನು ನೆನಪು ಮಾಡ ಬಯಸ್ತೇವೆ. ಬಹುಶಃ ಇಂತಹ ಸಮಾಜಮುಖಿ ಕಾರ್ಯಗಳು ಮಠಮಾನ್ಯಗಳಿಂದ, ಗುರುಗಳ ಒಂದು ತಪೋಬಲ ಅಥವಾ ಅವರ ತಮ್ಮ ಸಂಕಲ್ಪ ಶಕ್ತಿಯಿಂದ ಸಾಧ್ಯವಾಗ್ತದೆ ಅನ್ನೋದಕ್ಕೆ ಇವೆಲ್ಲ ಒಂದು ಉದಾಹರಣೆಗಳು. ಬಹುಶಃ ಅದಕ್ಕೆ ಈಗ ಕಾಲ ಕೂಡಿ ಬಂದಿದೆ. ಬಹುಶಃ ಇನ್ನಾದರೂ ಕೂಡ ಆ ಪೂರ್ಣವಾಗಿಯೇ ಇದೆ. ಯಾಕೆಂದರೆ ಇವು ಒಂದಕ್ಕೊಂದು ಪೂರಕ ಮತ್ತು ಪ್ರೇರಕ, ಒಂದರಿಂದ ಇನ್ನೊಂದನ್ನು ಕಾಣಲಿಕ್ಕೆ ಸಾಧ್ಯ. ಇವೆರಡೂ ಇಲ್ಲ ಅಂದ್ರೆ ಏನೂ ಇಲ್ಲ ಅಂತ. ಅದಕ್ಕೆ ಒಂದು ಜನ್ ಗುರುವಿನ ಕಥೆ ನೆನಪು ಬರ್ತದೆ. ಆ ಜನ್ ಗುರುವಿನ ಒಬ್ಬ ಒಳ್ಳೆಯ ಶಿಷ್ಯ ಭಾಳ ಚೆನ್ನಾಗಿ ತಯಾರಾದ ಆ ಗುರುಗಳ ಹತ್ರ. ಕೊನೆಗೆ ಅವನು ಪರಿಪೂರ್ಣನಾದ ಮೇಲೆ ನೀನು ಹೋಗು, ಸ್ವತಂತ್ರವಾಗಿ ನಿನ್ನ ಆಶ್ರಮ ಮಾಡಿಕೊಂಡು ನೀನು ಸಮಾಜ ಸೇವೆ ಮಾಡು ಅಂತ ಕಳಿಸ್ತಾನೆ ಜನ್ ಗುರು. ಆ ಶಿಷ್ಯ ಹೋಗ್ತಾನೆ, ದೊಡ್ಡ ಆಶ್ರಮ ಮಾಡ್ಕೊಳ್ತಾನೆ, ಬಂದವರಿಗೆಲ್ಲ ಉಪದೇಶ ಮಾಡ್ತಾನೆ. ಬಹಳ ಶಿಷ್ಯರ ಸಂಖ್ಯೆ ಹೆಚ್ಚಾಗುತ್ತೆ. ಎಲ್ಲರೂ ಬಂದಾಗ ಅವನಿಗೆ ಏನು ಉತ್ಸಾಹ ಬರುತ್ತೆ, ಇಷ್ಟು ಜನ ಶಿಷ್ಯರಿದ್ದಾರೆ ನನಗೆ ಅಂತೇಳಿ ಇಷ್ಟೆಲ್ಲ ಆಗುತ್ತೆ. ಆದರೂ ಕೂಡ ಅವನಿಗೆ ಏನೋ ಒಂದು ಅನುಮಾನ ಬರುತ್ತೆ. ಏನಪ್ಪ ಅಂತಂದರೆ, ಅವ್ರ ಗುರುಗಳ ಹತ್ರ ಇದ್ದಾಗ ಅವನು ಶಿಷ್ಯ ಅನ್ನುವಂಥ ಭಾವನೆ ಬರುತ್ತೆ ಅವನಿಗೆ. ಅದೇ ಅವನ ಆಶ್ರಮದಲ್ಲಿದ್ದು ತನ್ನ ಶಿಷ್ಯ ಬಳಗದ ಜೊತೆಯಲ್ಲಿದ್ದಾಗ ನಾನು ಗುರು ಅನ್ನುವಂಥ ಭಾವನೆ ಬರ್ತದೆ. ಹಾಗಾಗಿ ಅಲ್ಲಿದ್ದಾಗ ಗುರುಗಳ ಹತ್ರ ಇದ್ದಾಗ ಶಿಷ್ಯ ಅನ್ನೋ ಭಾವನೆ, ಇಲ್ಲಿ ಶಿಷ್ಯರ ಹತ್ರ ಇದ್ದಾಗ ಗುರು ಅನ್ನೋ ಭಾವನೆ ಬರ್ತದೆ. ಹಾಗಾದ್ರೆ ನಾನು ಯಾರು ಅಂತ ಅವನಿಗೊಂದು ಅನುಮಾನ ಶುರುವಾಗ್ತದೆ. ಆಗ ಕೊನೆಗೆ ಈ ಅನುಮಾನ ಪರಿಹಾರವನ್ನು ಗುರುಗಳ ಹತ್ರಕ್ಕೆ ಕೇಳೋಣ ಅಂತ ಜನ್ ಗುರುವಿನ ಹತ್ರ ಬರ್ತಾನೆ. ಬಂದಾಗ, ಗುರುಗಳೇ, ನಿಮ್ಮ ಹತ್ರ ಇದ್ದಾಗ ನಾನು ಶಿಷ್ಯ ಅನ್ನೋ ಭಾವನೆ ಬರುತ್ತೆ, ನನ್ನಲ್ಲಿ ನಮ್ಮ ಶಿಷ್ಯರ ಹತ್ರ ಇದ್ದಾಗ ನಾನು ಗುರು ಅನ್ನೋ ಭಾವನೆ ಬರುತ್ತೆ, ಹಾಗಾದ್ರೆ ನಾನು ಯಾರು ಅಂತ. ಆ ಗುರು ಬಹಳ ಚೆನ್ನಾಗಿ ಹೇಳ್ತಾನೆ, ನೀನು ಹೇಳೋದು ನಿಜ, ನನ್ನ ಬಳಿ ಇದ್ದಾಗ ನೀನು ಶಿಷ್ಯನೇ, ನಿನ್ನ ಶಿಷ್ಯರ ಬಳಿ ಇದ್ದಾಗ ನೀನು ಗುರುನೇ, ಇವರಿಬ್ಬರೂ ಇಲ್ಲ ಅಂದ್ರೆ ನೀನು ಏನೂ ಅಲ್ಲ ಅಂತ. ಗುರು ಇದ್ದಾಗ ಶಿಷ್ಯನಾಗ್ತಾನೆ, ಶಿಷ್ಯರ ಬಳಿ ಇದ್ದಾಗ ಗುರು ಆಗ್ತೀಯ, ನಿಜ. ಇದು ಸಂಬಂಧ ಸತ್ಯ ಅಂತ ಕರೀತಾರೆ ಇದಕ್ಕೆ. ಇವೆರಡೂ ಇಲ್ದಾಗ ನೀನು ಏನೂ ಅಲ್ಲ ಅಂತ. ಇದನ್ನ ಯಾಕೆ ಹೇಳಿದೆ ಅಂದರೆ, ಇವತ್ತು ಶಿಕ್ಷಣ, ಸಾಹಿತ್ಯ, ಶಿಕ್ಷಣ ಇದ್ರೇನೆ ಸಾಹಿತ್ಯ ಪ್ರವೇಶ ಮಾಡ್ಲಿಕ್ಕೆ ಸಾಧ್ಯನೂ ಉಂಟು, ಶಿಕ್ಷಣದಿಂದ ಸಾಹಿತ್ಯದ ಒಲವು ಬರಲಿಕ್ಕೂ ಸಾಧ್ಯ ಉಂಟು, ಸಾಹಿತ್ಯದಿಂದ ಒಬ್ಬ ಒಳ್ಳೆಯ ಶಿಕ್ಷಕನ ಆಗ್ಬಹುದು. ಇವೆರಡೂ ಒಂದಕ್ಕೊಂದು ಪೂರಕ ಮತ್ತು ಪ್ರೇರಕ. ಇವೆರಡೂ ಇಲ್ಲ ಅಂದ್ರೆ ಮನುಷ್ಯನ ಜೀವನ ಏನೂ ಇಲ್ಲ ಅಂತ, ಅದಕ್ಕೆ ಅರ್ಥವಿಲ್ಲದ ಅಂತ. ಆ ಹಿನ್ನೆಲೆಯಲ್ಲಿ ನೋಡಿದಾಗ ನಾವು ಇವತ್ತು ಸಾಹಿತ್ಯವನ್ನ ಶಿಕ್ಷಕನದಿಂದಲೇ ಪಡ್ಕೊಳ್ಳೋಕೆ ಸಾಧ್ಯ ಅನ್ನುವಂಥ ಒಂದು ಭ್ರಮ ಲೋಕದಲ್ಲೂ ಕೂಡ ಇರ್ತೀವಿ. ಬಹಳಷ್ಟು ಪದವೀಧರರಾಗಿದ್ದರೆ ಅವನು ಮಾತ್ರ ಒಳ್ಳೆಯ ಶಿಕ್ಷಕ ಅಥವಾ ಒಳ್ಳೆಯ ಸಾಹಿತ್ಯವನ್ನು ರಚನೆ ಮಾಡಬಲ್ಲ, ಅವನು ಭಾಳ ವಿದ್ಯಾವಂತ, ಅವನು ಭಾಳ ಬುದ್ಧಿವಂತ ಅನ್ನುವಂಥ ಭಾವನೆಯಲ್ಲಿ ನಾವು ಶಿಕ್ಷಣದ ಮೇಲೆ ಅಳಿತೀವಿ. ಇನ್ನೊಂದು ಕಡೆ ನಾವು ಸಾಹಿತ್ಯ ಅನ್ನುವಂಥದ್ದಕ್ಕೆ ಶಿಕ್ಷಣ ಪದವಿಗಳು ಬೇಕೇ ಬೇಕು ಅನ್ನುವಂಥ ಒಂದು ಭಾವನೆಯನ್ನು ಕೂಡ ಇಟ್ಕೊಂಡಿರ್ತೀವಿ. ಇವೆರಡೂ ಸತ್ಯ ಅಲ್ಲ.
ಶಿಕ್ಷಣ ಅನ್ನುವಂಥದ್ದು ಒಂದು ಪ್ರಾಥಮಿಕ ಹಂತ. ಆ ಪದವಿಗಳೇ ಶಿಕ್ಷಣ ಆಗಿತ್ತು, ಸಾಹಿತ್ಯ ಅಲ್ಲ, ಶಿಕ್ಷಣನೂ ಅಲ್ಲ. ಅವು ಕೂಡ ಒಂದು ಮೆಟ್ಟಿಲು ಹತ್ತಿ ಹೋಗಲಿಕ್ಕೆ ಇರುವಂಥ ಸಾಧನಗಳಷ್ಟೇ. ಆದರೆ ಬಹಳಷ್ಟು ಜನ ಏನು ಮಾಡ್ತಾರೆ ಅಂದರೆ, ಬಹಳಷ್ಟು ಪದವಿಗಳನ್ನು ಪಡ್ಕೊಂಡು ನಾನು ಬಹಳ ಬುದ್ಧಿವಂತ ಅನ್ನೋ ಭ್ರಮಾಲೋಕದಲ್ಲಿ ಇರ್ತಾರೆ. ನನ್ನಲ್ಲಿರುವಂಥ ಪದವಿಗಳು, ನನ್ನಲ್ಲಿರುವಂಥ ಈ ವಿದ್ಯೆಗಳು ಏನಿದೆ ವಿದ್ಯೆ, ಇದು ಬೇರೆ ಯಾರಲ್ಲೂ ಇಲ್ಲ ಅನ್ನುವಂಥ ಭ್ರಮಾಲೋಕದಲ್ಲೇ ಇರುವಂಥವು ಇರ್ತಾರೆ. ಅದಕ್ಕೊಂದು ಉದಾಹರಣೆ ಅಂತಂದ್ರೆ, ಒಬ್ಬ ಬಹಳ ಓದ್ಕೊಂಡಿದ್ನಂತೆ, ಬಹಳ ತಿಳ್ಕೊಂಡಿದ್ದೀನಿ ಅಂತ ತಿಳ್ಕೊಂಡಿದ್ನಂತೆ. ಅವನಿಗೊಂದು ಭ್ರಮೆ ಇತ್ತು, ನಾನು ಬಹಳ ಬುದ್ಧಿವಂತ ಅಂತ, ಉಳಿದರೆಲ್ಲ ದಡ್ರು ಅಂತ. ಅವನಿಗೆ ಹೇಳಬೇಕು, ಉಳಿದವರೆಲ್ಲ ದಡ್ರಿದಾರೆ, ನಾನು ಬುದ್ಧಿವಂತಿದ್ದೀನಿ, ನಂದು ಹೇಳ್ಬೇಕು, ಬುದ್ಧಿವಂತಿಕೆನ ಪ್ರದರ್ಶನ ಮಾಡಬೇಕು ಅನ್ನೋ ಭಾವನೆ ಇತ್ತು. ಭಾಷಣ ಮಾಡಬೇಕು, ಪ್ರವಚನ ಮಾಡಬೇಕು ಅಂತ. ಆದರೆ ಅವನ ದುರಾದೃಷ್ಟವೇನೋ ಯಾರೂ ಕರಿತಿರ್ಲಿಲ್ಲ. ಏನು ಮಾಡಲಿ, ಯಾರೂ ಕರಿತಾ ಇಲ್ಲ ಪ್ರವಚನಕ್ಕೆ, ಏನಾರ ಮಾಡಿ ಹೋಗ್ಬೇಕು ಅಂತ ಅನ್ನೋದ್ರಲ್ಲಿ ಅವನಿಗೊಂದು ಹುಚ್ಚಾಸ್ಪತ್ರೆಯಿಂದ ಭಾಷಣಕ್ಕೆ ಕರೆದ್ರಂತೆ, ಹುಚ್ಚರಾಸ್ಪತ್ರೆಯಿಂದ. ಆಗ ಇವನಿಗೆ ಯಾರಾದ್ರೆ ಏನಂತೆ, ಕರೆದ್ರಲ್ಲ ಸದ್ಯ ಅಂತೇಳಿ ಭಾರಿ ತಯಾರಿ ಮಾಡ್ಕೊಂಡು ಹೋದ್ನಂತೆ. ಹೋದಾಗ ಅಲ್ಲಿ ವಾರ್ಡನ್ ಸಾಹೇಬರು ಹುಚ್ಚರನ್ನೆಲ್ಲ ಕುಂಡಿಸ್ಕೊಂಡು ಕೂತಿದ್ರು. ಇವನು ಪ್ರವಚನ ಶುರು ಮಾಡ್ದ. ಮಾತಾಡ್ದ ಮಾತಾಡ್ದ ಮಾತಾಡ್ದ, ಭಾರಿ ಮಾತಾಡ್ದ. ಆಗ ಒಬ್ಬ ಹುಚ್ಚ ವಾರ್ಡನ್ ಕಿವಿನಲ್ಲಿ ಏನೋ ಪಿಸಿ ಪಿಸಿ ಹೇಳ್ತಿದ್ದ. ಅದನ್ನ ನೋಡಿದಂಥ ಈ ಭಾಷಣಕಾರಗೆ ಏನು ಅನ್ನಿಸ್ತು ಅಂದ್ರೆ, ಆ ಹುಚ್ಚಿಗೆ ನನ್ನ ಭಾಷಣ ಬಹಳ ಹಿಡಿಸಿದೆ, ಅದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾನೆ ಅಂತ ತಿಳ್ಕೊಂಡು ಇನ್ನಷ್ಟು ಮಾತಾಡ್ದ, ಮತ್ತಷ್ಟು ಮಾತಾಡ್ದ. ಎಲ್ಲ ಮುಗಿದ ಮೇಲೆ ಆ ಹುಚ್ಚ ಏನ್ ಹೇಳ್ದ ಅಂತ ಕೇಳಬೇಕು ಅನ್ನೋ ಆಸೆ ಆಯ್ತು. ವಾರ್ಡನ್ ಸಾಹೇಬ್ರೆ, ಆ ಹುಚ್ಚ ನಿಮ್ ಕಿವಿಲಿ ಏನೋ ಹೇಳ್ತಿದ್ನಲ್ಲ, ಏನ್ ಹೇಳ್ದ ಅಂತ. ವಾರ್ಡನ್ ಬಹಳ ಬುದ್ಧಿವಂತಿದ್ದ, ಅವನು ಹೇಳ್ದ, ಹುಚ್ಚರ ಮಾತು ತಗೊಂಡು ಏನ್ ಮಾಡ್ತೀರಿ, ಹೋಗ್ಲಿ ಬಿಡ್ರಿ ಅಂದ. ಆದ್ರೆ ಇವನಿಗೆ ಸಮಾಧಾನ ಆಗ್ಲಿಲ್ಲ, ನನ್ನ ಬಗ್ಗೆ ಪ್ರಶಂಸೆ ಇದೆ, ಅದನ್ನ ಕೇಳಬೇಕು ಅನ್ನೋ ಆಸೆ ಮನುಷ್ಯನಿಗೆ. ಹಾಗಾಗಿ ಏನ್ ಹೇಳ್ದ ಏನ್ ಹೇಳ್ದ ಅಂತ ಒತ್ತಾಯ ಮಾಡಿದಾಗ, ನೀವಿಷ್ಟು ಒತ್ತಾಯ ಮಾಡ್ತೀರಿ ಅಂತ ಹೇಳ್ತೀನಿ. ಆ ಹುಚ್ಚ ಹೇಳ್ದ ನನಗೆ, ಅಲ್ರಿ ವಾರ್ಡನ್ ಸಾಹೇಬ್ರೆ, ಇಂಥವ್ರನ್ನೆಲ್ಲ ಹೊರಗೆ ಬಿಟ್ಟು ನಮ್ಮನ್ನ ಯಾಕೆ ಇಲ್ಲಿ ಕೂಡಿ ಹಾಕೊಂಡಿರಿ ಅಂದ. ಹುಚ್ಚರು ಮಾತು ತಗೊಂಡು ಏನ್ ಮಾಡ್ತೀರಿ, ಹೋಗ್ಲಿ ಬಿಡ್ರಿ ಅಂದ. ಇದು ಇವತ್ತು ಬಹಳಷ್ಟು ಪದವಿಗಳನ್ನು ಪಡ್ಕೊಂಡಿರ್ತಕ್ಕಂಥವರ ಒಂದು ಭ್ರಮೆ. ಆದರೆ ಸಾಹಿತ್ಯ ಅಂತ ಅನ್ನೋದೇನಿದೆಯಲ್ಲ, ಅದು ಸಂಸ್ಕೃತಿ ಸಂಸ್ಕಾರವನ್ನು ಕೊಡ್ತದೆ, ಅದು ನಮ್ಮ ವ್ಯಕ್ತಿತ್ವವನ್ನು ಪ್ರತಿನಿಧಿಸ್ತದೆ. ಬರೀ ಶಿಕ್ಷಣ ಪದವಿಗಳಿಂದ ನಮ್ಮ ವ್ಯಕ್ತಿತ್ವಕ್ಕೆ ಒಂದು ರೀತಿ ಕುಂದು ಉಂಟಾಗೋದು ಉಂಟು, ಭ್ರಮೆಯಲ್ಲಿ ಹೋಗೋದು ಉಂಟು. ಆದರೆ ಸಾಹಿತ್ಯ ಮಾತ್ರ ನಮ್ಮನ್ನು ಸುಸಂಸ್ಕೃತರನ್ನಾಗಿ ಮಾಡ್ತದೆ. ಈ ಸಾಹಿತ್ಯಕ್ಕೆ ಓದೇಬೇಕು ಅಂತೇನೂ ಇಲ್ಲ, ಜೀವನವೇ ಒಂದು ದೊಡ್ಡ ವಿಶ್ವವಿದ್ಯಾಲಯ. ಆ ಬದುಕಿನ ವಿಶ್ವವಿದ್ಯಾಲಯದಲ್ಲಿ ಕಲ್ತಿದ್ದನ್ನೇ ಅವರು ಸಾಕಷ್ಟು ವಿಚಾರಗಳನ್ನ ಪ್ರತಿನಿಧಿಸಬಲ್ಲರು ಅಂತ ಅನ್ನೋದನ್ನ ನಾವು ಸಾಕಷ್ಟು ಉದಾಹರಣೆಗಳ ಮೂಲಕ ನೋಡ್ತೀವಿ. ಹಾಗಾಗಿ ಸಾಹಿತ್ಯ ಅನ್ನುವಂಥದ್ದನ್ನ ನಾವು ಇವತ್ತು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾದ್ದು ಬಹಳ ಮುಖ್ಯ ಇದೆ. ಆದರೆ ದುರದೃಷ್ಟ, ನಾವು ಇವತ್ತೇನಾಗಿದ್ದೀವಿ ಅಂದರೆ ನಮ್ಮತನವನ್ನೇ ನಾವು ಕಳ್ಕೊಂಡಿದ್ದೀವಿ, ಭಾವನೆಗಳೆಲ್ಲ ಬತ್ತಿ ಹೋಗಿದ್ದಾವೆ, ಒಂದು ರೀತಿ ಯಾಂತ್ರಿಕ ಜೀವನವನ್ನು ನಡೆಸ್ತಾ ಇದ್ದೀವಿ. ಈ ಯಾಂತ್ರಿಕ ಜೀವನ ನಮ್ಮನ್ನು ಎಷ್ಟು ಮೂಢ ಅಥವಾ ಭ್ರಮೆಯಲ್ಲಿ ತಂದು ನಿಲ್ಲಿಸುತ್ತೆ ಅಂದರೆ ನಮ್ಮನ್ನೇ ನಾವು ಮರೆತು ಬಿಡೋ ಹಾಗೆ, ನಮ್ಮನ್ನೇ ನಾವು ಕಳ್ಕೊಳ್ಳೋ ಹಾಗೆ ಮಾಡ್ತದೆ. ಆ ದೃಷ್ಟಿಯಿಂದ ನಾವು ಈ ಭ್ರಮೆಯಿಂದ ಹೊರಗೆ ಬರಬೇಕು. ನಮಗೆ ಈ ಕಾರ್ಯಕ್ರಮಕ್ಕೆ ಬರ್ತಾ ಇರಬೇಕಾದ್ರೆ ಅಲ್ಲಿ ಆನೆಯನ್ನು ನೋಡಿದ್ವಿ. ಆನೆ ನೋಡಿದ ಕೂಡಲೇ ನಮ್ಗೆ ಏನು ಅನ್ನಿಸ್ತು ಅಂದರೆ, ಮಠದ ಆನೆ ಇತ್ತು ಮೊದಲಿಂದಲೂ, ಮಠದ ಆನೆ ಬಂದಿದೆ ಅಂತ ತಿಳ್ಕೊಂಡೆ ಫಸ್ಟ್ ನೋಡಿದ ಕೂಡಲೇ. ಆಮೇಲೆ ಹತ್ರ ಹತ್ರ ಬರ್ತಿದ್ದಂಗೆನೆ ನಮಗೆ ಗೊತ್ತಾಯ್ತು, ಪೇಪರ್ನಲ್ಲಿ ಓದಿದ್ದು, ಮಠಕ್ಕೆ ಒಂದು ರೋಬೋಟ್ ಆನೆ ಕೊಟ್ಟಿದ್ದಾರೆ ಅಂತ. ಆಗ ಅದನ್ನು ಕುತೂಹಲದಿಂದ ನಾವು ಇದೇ ಮೊದಲು ನೋಡಿದ್ದು, ಅಲ್ಲಿ ಹತ್ರಕ್ಕೆ ಹೋಗಿ ನಿಂತ್ಕೊಂಡು ನೋಡಿದ್ವಿ. ಅದು ಕಿವಿ ಅಲ್ಲಾಡಿಸ್ತಿತ್ತು, ಸೊಂಡ್ಲವನ್ನು ಹೀಗೆತ್ತಿ ನಮಸ್ಕಾರ ಮಾಡ್ದಂಗೆ ಮಾಡ್ತಾ ಇತ್ತು. ಇದನ್ನು ನೋಡಿದಾಗ ಓ, ಆನೆ ಜೀವಂತ ಇದೆ ಎನ್ನುವಂಥ ಭ್ರಮೆ ನಮಗೆ ಭಾವನೆ ಬರ್ತದೆ. ಆದರೆ ಅದಕ್ಕೆ ಜೀವಂತ ಇದೆಯಾ? ಇಲ್ಲ. ಆದ್ರೂ ಕೂಡ ಇವತ್ತು ನಾವು ಮನುಷ್ಯರಿಗೆ, ನಮಗೆ ಕಣ್ಣಿದೆ, ಕಿವಿ ಇದೆ, ಬಾಯಿದೆ, ಕೈ ಇದೆ, ಕಾಲಿದೆ, ನಾವು ನಡೆದಾಡ್ತೀವಿ, ಗೊತ್ತು ಗುರಿ ಇಲ್ದಲೇ ನಡಿತೀವಿ, ಮಾತಾಡ್ತೀವಿ, ಅರ್ಥವಿಲ್ಲದ ಮಾತುಗಳನ್ನು ಮಾತಾಡ್ತೀವಿ, ಭಾವನೆಗಳೇ ಇಲ್ಲ. ಆದ್ರೂ ಕೂಡ ವಿಚಾರ ಮಾಡ್ತೀವಿ, ಆ ವಿಚಾರಕ್ಕೆ ಏನೂ ಕೂಡ ಅರ್ಥವೇ ಇರೋದಿಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ ಆದರೂ ನಾವು ಬದುಕಿದ್ದೀವಿ, ಆದರೂ ನಮಗೆ ಕಣ್ಣಿದಾವೆ, ಆದರೂ ನಮಗೆ ಕಿವಿ ಇದಾವೆ, ಆದರೂ ನಮ್ಮ ಬಾಯಿ ಇದೆ, ನಾವು ಮಾತಾಡ್ತೀವಿ, ನಡೆದಾಡ್ತೀವಿ, ಏನೆಲ್ಲ ಮಾಡ್ತೀವಿ, ಆದರೂ ಇದಕ್ಕೇನು ಅರ್ಥವಿಲ್ಲ. ಹಾಗಾಗಿ ಈ ಅರ್ಥವಿಲ್ಲದ ಬದುಕನ್ನು ನಾವು ಬದುಕೋದಕ್ಕಿಂತ ಒಂದಿಷ್ಟು ಸಾರ್ಥಕ ಬದುಕನ್ನು ಬದುಕಬೇಕಾದ್ದು ಬಹಳ ಮುಖ್ಯವಾಗಿದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೋಬೇಕು. ಅದರಲ್ಲಿಯೂ ಇವತ್ತಿನ ದಿನಮಾನಗಳಲ್ಲಿ ಶಿಕ್ಷಣ ಅನ್ನುವಂಥದ್ದು ಏನಾಗಿದೆ ಅಂತಂದ್ರೆ, ಬಹುಶಃ ಇವತ್ತಿನ ಶಿಕ್ಷಣ ಬಹಳ ವಿಚಿತ್ರವಾದಂಥ ರೀತಿಯಲ್ಲಿ ನಡೀತಾ ಇದೆ. ವಿಶ್ವವಿದ್ಯಾಲಯಗಳು ಏನೆಲ್ಲ ಅವನ್ನ ಒಂದ್ಸಲ ಸ್ಯಾನ್ ಪೌಲ್ ಅಂತೇಳಿ ಎರಡು ನೊಬೆಲ್ ಪ್ರೈಸ್ ಪಡೆದಂಥ ಮಹಾನ್ ವ್ಯಕ್ತಿಯನ್ನ ಭಾರತಕ್ಕೆ ಕರ್ಸಿದ್ರಂತೆ. ಅವ್ರನ್ನ ಕರ್ಕೊಂಬಂದವರು ಯಾರು ಅಂತಂದ್ರೆ ವಿಕ್ರಮ್ ಸಾರಾಭಾಯಿ ಅನ್ನುವಂಥವ್ರು. ಅವರು ಇವ್ರನ್ನ ಎಲ್ಲಿ ಕರ್ಕೊಂಡು ಹೋದ್ರಂತೆ ಅಂದ್ರೆ ಒಳ್ಳೆ ಸ್ಕೂಲ್ಗಳಿಗೆ ಕರ್ಕೊಂಡು ಹೋದ್ರಂತೆ, ಶಾಲೆಗಳಿಗೆ ವಿಸಿಟ್ ಮಾಡಿಸಿದ್ರಂತೆ. ಯಾರನ್ನ? ಸ್ಯಾನ್ ಪೌಲ್ ಅನ್ನೋರ್ನ. ಒಂದು ದೊಡ್ಡ ಜ್ಞಾನಿ, 2 ನೊಬೆಲ್ ಪ್ರೈಸ್ ಪಡೆದಿದ್ದ. ಅವನು ನೋಡ್ಕೊಂಡು ಎಲ್ಲ ಸ್ಕೂಲ್ಗಳು ನೋಡಿ ಬಂದ್ಮೇಲೆ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಕೇಳ್ತಾರೆ ವಿಕ್ರಮ್ ಅವರು. ಆಗ ಅವನು ಹೇಳ್ತಾನೆ ಶಾಲೆಗಳ ಬಗ್ಗೆ ಅವರು 3 ಮಾತುಗಳನ್ನು ಹೇಳ್ತಾರೆ. ಒಂದು, ಕಟ್ಟಡಗಳಿಗೆ ಮೊದಲನೇ ಬಹುಮಾನ ಕೊಡ್ತೀನಿ ಅಂತಾನೆ. ಇಲ್ಲಿ ನಮ್ಮ ದೇಶದ ಶಾಲೆಗಳ ಕಟ್ಟಡಗಳಿಗೆ ಮೊದಲನೇ ಬಹುಮಾನ ಅಂತಾನೆ. ಆಮೇಲೆ ಪ್ರಯೋಗಾಲಯಕ್ಕೆ ಎರಡನೇ ಬಹುಮಾನ ಅಂತ ಹೇಳ್ತಾನೆ. ಪ್ರಯೋಗಾಲಯಗಳನ್ನು ಮಾಡಿರ್ತಾರಲ್ಲ ಶಾಲಾ ಕಾಲೇಜುಗಳಲ್ಲಿ, ಅದಕ್ಕೆ ಎರಡನೇ ಬಹುಮಾನ ಅಂತಾನೆ. ಆಮೇಲೆ ಮೂರನೇದು ಹೇಳ್ತಾನೆ, ಶಿಕ್ಷಣಕ್ಕೆ ಮೂರನೇ ಬಹುಮಾನ ಕೊಡ್ತೀನಿ ಅಂತ, ಮೂರನೇ ದರ್ಜೆ ಬಹುಮಾನ ಕೊಡ್ತೀನಿ ಅಂತ. ಇದನ್ನು ಕೇಳಿದಾಗ ನಮ್ಗೇನು ಅನ್ನಿಸ್ತದೆ, ಇವತ್ತು ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಿ ಜನರನ್ನ ಆಕರ್ಷಣೆ ಮಾಡುವಂಥ ಸ್ಥಿತಿಯಲ್ಲಿ ಅದೇ ನಿಜವಾದ ಶಿಕ್ಷಣ ಸಂಸ್ಥೆ, ಅಲ್ಲೇ ನಿಜವಾದ ಶಿಕ್ಷಣ ಸಿಗುತ್ತೆ ಎನ್ನುವಂಥ ಸ್ಥಿತಿನಲ್ಲಿ ನಾವು ಹೋಗ್ತಾ ಇದ್ದೀವಿ. ಒಳಗಡೆ ಏನಿದೆ ಎನ್ನುವಂಥದ್ದನ್ನ ನಾವು ನೋಡೋದಿಲ್ಲ. ಅದಕ್ಕೆ ಬರೀ ಕಟ್ಟಡಗಳನ್ನೇ ಶಿಕ್ಷಣಾಲಯಗಳು ಅಂತ ತಿಳ್ಕೊಳ್ಳೋದಿದೆಯಲ್ಲ, ಇದು ಮೊದಲನೇ ತಪ್ಪು. ಎರಡನೇ ತಪ್ಪು ಅಂತಂದ್ರೆ ಪ್ರಯೋಗಾಲಯಗಳು ಚೆನ್ನಾಗಿದ್ದಾವೆ, ಆದ್ರೆ ಅವುಗಳನ್ನ ಎಂದೂ ಕೂಡ ನಾವು ಉಪಯೋಗಿಸೋದಿಲ್ಲ. ಇನ್ನು ಮೂರನೇದಾಗಿ ಅಲ್ಲಿ ಶಿಕ್ಷಣ ಮತ್ತು ಶಿಕ್ಷಕರ ಗುಣಮಟ್ಟ ಏನಿದೆ ಅದು ತೀರಾ ಮೂರನೇ ದರ್ಜೆದಾಗಿದೆ. ಈ ಮೂರು ತಿರ್ಗಾ ಮುರುಗ ಆಗ್ಬೇಕು. ಅಂದ್ರೆ ಮೊದಲನೇದ್ದು ಶಿಕ್ಷಣದ ಗುಣಮಟ್ಟ, ಶಿಕ್ಷಕರ ಗುಣಮಟ್ಟ ಮೊದಲನೇ ಸ್ಥಾನಕ್ಕೆ ಬರಬೇಕು, ಎರಡನೇ ಸ್ಥಾನಕ್ಕೆ ಪ್ರಯೋಗಾಲಯ ಇರಬೇಕು, ಮೂರನೇ ಸ್ಥಾನಕ್ಕೆ ಕಟ್ಟಡಗಳಿಗೆ ಅವಕಾಶ ಇರಬೇಕು. ಈ ರೀತಿ ಪಲ್ಲಟ ಆಗ್ಬೇಕು ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರಲ್ಲ, ಆದ್ರೆ ಅದು ಇವತ್ತಿಗೂ ಕೂಡ ನಾವು ಗಮನಿಸ್ತಾ ಇದ್ದೇವೆ. ಬಹಳ ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಿ ಅಲ್ಲಿ ಸಿಗ್ತಕ್ಕಂಥ ಶಿಕ್ಷಣ ಏನಿದೆ ಅನ್ನುವಂಥದ್ದನ್ನ ಈಗ ತಾನೇ ಮಾತನಾಡಿದವರೆಲ್ಲ ಹೇಳಿದ್ರು. ನಮಗೇನು ಭಾರಿ ನಮ್ಮನ್ನು ಸಾಕೋದು ಬೇಡ, ನಮ್ಮನ್ನು ಕೊನೆ ಪಕ್ಷ ಅಪ್ಪ ಅಮ್ಮ ಅಂತ ಕರೆಯುವಷ್ಟರ ಮಟ್ಟಿನಾರು ಕೂಡ ಸಂಸ್ಕಾರ ಶಿಕ್ಷಣ ಸಿಗದೆ ಹೋದ್ರೆ ಇಂಥ ಶಿಕ್ಷಣ ತೆಗೆದುಕೊಂಡು ಏನ್ ಮಾಡೋದು? ಈ ರೀತಿ ನಮ್ಮ ಬದುಕು ಇವತ್ತು ತುಂಬಾ ಅತಂತ್ರ ಸ್ಥಿತಿಯಲ್ಲಿ ಬರ್ತಾ ಇದೆ. ಸಂಬಂಧಗಳೆಲ್ಲ ಹೊರಟೋಗ್ತಾ ಇದ್ದಾವೆ. ಮೊನ್ನೆ ಒಂದು ವೃದ್ಧಾಶ್ರಮಕ್ಕೆ ಹೋಗುವಂತ ಒಂದು ಸಂದರ್ಭ ಬಂತು. ಆ ಸಂದರ್ಭಕ್ಕೆ ಹೋದಾಗ ಅಲ್ಲಿದ್ದವರೆಲ್ಲ ಬಹಳ ಶ್ರೀಮಂತರು, ದೊಡ್ಡ ದೊಡ್ಡ ಉದ್ಯೋಗದಲ್ಲಿರುವಂಥವ್ರ ತಾಯಂದ್ರು ತಂದೆಯರು. ಅವರಿಗೆ ತಿಂಗಳಿಗೆ 12,000 ರೂಪಾಯಿ ಕೊಟ್ಟು ಅಲ್ಲಿ ಇಟ್ಟಿದ್ದಾರೆ. ಅಲ್ಲಿ ಕೆಲವರು ನಮ್ಮನ್ನ ಕಂಡಾಗ ಬರ್ರಿ ಅಂತೇಳಿ ಅವ್ರವ್ರ ಕಾಟೇಜಿಗೆ ಕರೆದ್ರು. ಹೋದಾಗ ಅವರು ಹೇಳಿದ ಮಾತುಗಳನ್ನ ಕೇಳಿದ್ರೆ ಬಹಳ ಬೇಜಾರಾಗ್ತಿತ್ತು, ನೋವಾಗ್ತಿತ್ತು. 12,000 ರೂಪಾಯಿ ಫೀಸ್ ಕಟ್ತಾನೆ ಮಗ, ಆದ್ರೆ ನನಗೆ ಆರೋಗ್ಯ ಸರಿ ಇಲ್ಲ, ನನಗೆ ತೋರಿಸೋರು ಯಾರು? ನನಗೆ ಕೊನೆಗೆ ಒಬ್ರಂತೂ ಹೇಳಿದ್ರು, ನಾನು ಕೊನೆಗೆ ನನ್ನ ಮನೆಯಲ್ಲಿ ಸಾಯ್ಬೇಕು ಅಂತ ಅಪೇಕ್ಷೆ ಪಟ್ಟಿದ್ದೀನಿ, ಅದು ಆಗುತ್ತೋ ಏನೋ ಹಾಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತು. ಇದೆಲ್ಲ ನೋಡಿದಾಗ ಇವತ್ತು ಯಾವ ಸ್ಥಿತಿ ಸಾಮಾಜಿಕವಾಗಿ ಬಂದಿದೆ ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಅದಕ್ಕೆ ಇಂಥ ಎಲ್ಲ ಹಿನ್ನೆಲೆಯಲ್ಲಿ ಇದು ಎಲ್ಲಿ ಲೋಪ ಇದೆ ಅನ್ನೋದ್ರ ಕಡೆಗೆ ತಂದೆ ತಾಯಿಗಳಾದಂಥವ್ರ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಮಕ್ಕಳನ್ನ ನಾವು ಸುಸಂಸ್ಕೃತರನ್ನಾಗಿ ಮಾಡಬೇಕು ಅನ್ನೋ ಕೆಲಸದ ಕಡೆ ಗಮನ ಹರಿಸದನೆ ಬರೀ ವಿದ್ಯಾವಂತರನ್ನಾಗಿ ಮಾಡಬೇಕು ಅನ್ನುವಂಥ ಕಡೆಗೆ ಗಮನ ಹರಿಸಿರುವುದೇ ಬಹುಶಃ ಈ ನ್ಯೂನತೆಗೆ ಕಾರಣ ಅಂತ ಆಗ್ತಾ ಇದೆ. ಆದ್ರಿಂದ ಮೊದಲು ಮಕ್ಕಳಿಗೆ ಉತ್ತಮವಾದಂತಹ ಶಿಕ್ಷಣ ಸಂಸ್ಕಾರವನ್ನ ಎಳೆಯದ್ರಲ್ಲಿನೇ ಬಿತ್ತಬೇಕು. ಒಂದ್ಸಲ ಹಿಂಗ್ ಹಳ್ಳಿನಲ್ಲಿ ಪುರಾಣ ಹಚ್ಚಿದ್ರಂತೆ. ಆ ಪುರಾಣನ ಒಬ್ಬ ಪ್ರವಚನಕಾರರು ಬಂದು ಪುರಾಣ ಹೇಳ್ತಿದ್ರಂತೆ. ಪುರಾಣ ಹೇಳಕ್ ಶುರು ಮಾಡ್ತಿದ್ದಂಗೆನೆ ಮುಂದ್ಗಡೆ ನೋಡ್ತಿದ್ರು.
ಅವನು ಪ್ರತಿ ದಿವಸನೂ ಒಂದು ತಿಂಗಳು ಶ್ರಾವಣ ಮಾಸದ ಪ್ರವಚನಕ್ಕೆ ಒಂದು ದಿವಸನೂ ತಪ್ಪದಂಗೆ ಆ ಯಜಮಾನ ಮುದುಕ ಬಂದು ಮುಂದ್ಗಡೆ ಕುತ್ಕೊಂತಿದ್ದ. ಈ ಪ್ರವಚನ ಮಾಡೋರಿಗೆ ಏನ್ ಅನಿಸ್ತಿತ್ತು ಅಂದ್ರೆ, ಅವ್ನ್ ಬಂದು ಕುತ್ಕೊಂಡ ಅಂದ್ರೆ ಸಾಕು, ಇನ್ನೆಲ್ಲರೂ ಬಂದಂಗೆ ಅಂತೇಳಿ ಪ್ರವಚನ ಮಾಡ್ತಿದ್ದ. ಇದೆಲ್ಲ ಮುಗಿದ್ಮೇಲೆ ಆ ಪ್ರವಚನಕಾರಿಗೆ ಅನ್ನಿಸ್ತು, ಈ ಮುದುಕ ಒಂದು ತಿಂಗಳು ತಪ್ಪದೆ ಬಂದಿದ್ದಾನೆ, ಇವನಿಗೆ ನಾನು ಕರೆದು ಸನ್ಮಾನ ಮಾಡ್ಬೇಕು ಅಂತೇಳಿ ಕೊನೆ ದಿವಸ ಅವನನ್ನು ಕರೆದು, ಅವನನ್ನು ನಾನು ಒಂದು ತಿಂಗಳು ಒಂದು ದಿವಸನೂ ತಪ್ಪದಂಗೆ ನೀನು ಪ್ರವಚನಕ್ಕೆ ಬಂದ್ಯಪ್ಪ, ನನಗೆ ಬಹಳ ಸಂತೋಷ ಆಯ್ತು ನಿನ್ ಬಗ್ಗೆ ಅಂಥೇಳಿ ಒಂದು ಒಳ್ಳೆ ಮಾತುಗಳನ್ನ ಹೇಳ್ತಾ ಇದ್ರು ಇವರು ಪ್ರವಚನಕಾರರು. ಆ ಮನುಷ್ಯ ಸುಮ್ಮನೆ ನಿಂತಿದ್ದ, ಹತ್ರ ನಿಂತರು, ಸುಮ್ಮನೆ ನಿಂತಿದ್ದ, ಸುಮ್ಮನೆ ನಿಂತಿದ್ದ. ಇವ್ರು ಹಂಗ ಹೇಳೇ ಹೇಳ್ತಾರೆ, ಅವ್ನು ಏನು ಪ್ರತಿಕ್ರಿಯೆಯನ್ನು ಕೊಡ್ಲಿಲ್ಲ. ಕೊನೆಗೆ ಅಲ್ಲಿ ಯಾರೋ ಇದ್ದವ್ರು ಅಂದ್ರು, ಅಲ್ರಿ ಪಂಡಿತ್ರೆ, ಪ್ರವಚನಕಾರರೇ, ಅವ್ರಿಗೆ ನೀವೇನ್ ಹೇಳ್ತಾ ಇದ್ರಲ್ಲ ಅದೇನು ಕೇಳಿಸಲ್ಲ, ಯಾಕಂದ್ರೆ ಅವ್ರಿಗೆ ಕಿವಿನೇ ಕೇಳಲ್ಲ ಅಂತ. ಈ ಪ್ರವಚನಕಾರ ಅಂತ ಗಾಬರಿಯಾಗಿ ಹೋಗ್ಬಿಟ್ಟ. ಒಂದ್ ತಿಂಗಳು ತಪ್ಪದೆ ಪ್ರವಚನಕ್ಕೆ ಬಂದಿದ್ದಾನೆ, ಇವನಿಗೆ ಕಿವಿನೇ ಕೇಳಲ್ಲ ಅಂದ್ಮೇಲೆ ಇವನು ಯಾಕೆ ಬರ್ತಿದ್ದ ಅಂತ. ಆಗ ಬಹಳ ಕಷ್ಟಪಟ್ಟು ಜೋರಾಗಿ ಕೇಳಿದ್ನಂತೆ, ಅಲ್ರಿ ನಿಮಗೆ ಕಿವಿ ಕೇಳಲ್ಲ ಅಂದ್ಮೇಲೆ ನೀವು ಯಾಕೆ ಬರ್ತಿದ್ರಿ ಅಂತ. ಆಗ ಅವ್ರು ಹೇಳಿದ ಮಾತು ಏನ್ ಹೇಳಿದ್ರು, ನಾನು ನನಗೋಸ್ಕರ ಪುರಾಣ ಕೇಳಕ್ ಬರ್ತಿರ್ಲಿಲ್ಲ, ನಾನು ಪ್ರತಿ ದಿವಸ ತಪ್ಪದೆ ಯಾಕೆ ಮನೆಯಿಂದ ಹೊರಟು ಬರ್ತಿದ್ದೆ ಅಂದ್ರೆ, ನಾನು ಪ್ರತಿ ದಿವಸ ಬೆಳಿಗ್ಗೆ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ತಯಾರಾಗ್ತಿದ್ದೆ. ತಯಾರಾಗ್ಬೇದನ್ನು ನನ್ನ ಮಕ್ಕಳು ಮೊಮ್ಮಕ್ಕಳು ಎಲ್ಲ ನೋಡೋರು. ನೋಡಿದ ಮೇಲೆ ನಾನು ದಿವಸ ಇಲ್ಲಿಗೆ ಬರ್ತಿದ್ದೆ. ಅವ್ರಿಗೆ ಒಂದೇ ದಿವಸ ಕುತೂಹಲ ಶುರುವಾಯ್ತು, ಎಲ್ಲಿಗೆ ಹೋಗ್ತಾನೆ ನಮ್ಮ ಅಜ್ಜ, ಎಲ್ಲಿಗೆ ಹೋಗ್ತಾನೆ ನಮ್ಮ ಅಜ್ಜ ಅಂತೇಳಿ. ಆಗ ಅವರು ಕೂಡ ನನ್ನ ಜೊತೆನಲ್ಲಿ ಬರ್ಲಿಕ್ಕೆ ಶುರು ಮಾಡಿದ್ರು. ಕೊನೆಗೆ ಬರ್ತಾ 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 ಅವರು ಕೂಡ ಪ್ರವಚನಕ್ಕೆ ಬರಂಗಾದ್ರು. ಆದ್ರಿಂದ ನಾನ್ ದಿವಸ ಬರ್ತಿದ್ದದ್ದು ನನಗಾಗಿ ಅಲ್ಲ, ನನ್ನ ಮಕ್ಕಳಿಗಾಗಿ, ನನ್ನ ಮೊಮ್ಮಕ್ಕಳಿಗಾಗಿ ಅನ್ನುವಂಥ ಮಾತನ್ನ ಆ ಮನುಷ್ಯ ಹೇಳಿದಾಗ, ಬಹುಶಃ ಇವತ್ತು ನಮಗೆ ಬೇಕಾಗಿರೋದು ಅಂತ ಅಜ್ಜನಂತ ಅಜ್ಜ. ಇವತ್ತು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಬೇಕಾಗಿರುವಂಥವ್ರು ಇಂಥ ಅಜ್ಜ. ಆ ದೃಷ್ಟಿಯಿಂದ ಇವತ್ತು ಮಕ್ಕಳನ್ನ ಯಾವುದೋ ಶಾಲೆಗೆ ಸೇರಿಸ್ಬಿಟ್ರೆ ಅವ್ರು ಬುದ್ಧಿವಂತರಾಗ್ತಾರೆ, ಒಳ್ಳೆಯವ್ರಾಗ್ತಾರೆ ಅಂತ ತಿಳ್ಕೊಳ್ತೀರಿ. ಅದು ಖಂಡಿತ ಸಾಧ್ಯವಿಲ್ಲ. ಅಪ್ಪ ಅವುಗೆ ಬೇಡಾದಂಥವ್ರು, ನಿಮಗೆ ಸಾಕ್ಲಾಗ್ಲಾರ್ದಂಥವ್ರು ಬೇರೆಯವ್ರು ತಾನೇ ಹೇಗೆ ಅವರನ್ನು ಸುಧಾರಿಸ್ಲಿಕ್ಕೆ ಸಾಧ್ಯ? ಈ ಹಿನ್ನೆಲೆಯಲ್ಲಿ ನೀವು ನಿಮ್ಮ ಮಕ್ಕಳನ್ನು ಸುಧಾರಿಸುವುದರ ಕಡೆಗೆ ಈ ಸಾಹಿತ್ಯ ಸಂಸ್ಕೃತಿ ಅನ್ನುವಂಥದ್ದು ಸುಮ್ಮನೆ ಬರಲ್ಲ, ಅದು ನಮ್ಮ ನಡವಳಿಕೆಯಿಂದ ಬರ್ತದೆ. ಶರಣರು ಯಾರೂ ಏನು ಕಾಲೇಜಿಗೆ ಹೋಗ್ಲಿಲ್ಲ, ಆದರೂ ಅವರ ಬದುಕಿನ ಪಾಠವನ್ನ ಚೆನ್ನಾಗಿ ಕಲ್ತಿದ್ರು. ಹಾಗಾಗಿನೇ ಅಂತ ಬದುಕನ್ನ ಬದುಕಿದ್ರು. ಅವರ ಬದುಕೇ ನಮಗಿವತ್ತು ಆದರ್ಶವಾಗಿದೆ. ಅಂಥ ಬದುಕನ್ನ ನಾವು ರೂಢಿಸಿಕೊಳ್ಳೋದನ್ನ ಕಲಿಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥ ಮಾತು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ ಬಯಸ್ತೇವೆ. ಈ ಹಿನ್ನೆಲೆಯಲ್ಲಿ ನಮ್ಮ ಮಠಮಾನ್ಯಗಳು ಮಾಡ್ತಾ ಇರುವಂತಹ ಸಾರ್ಥಕ ಕೆಲಸಗಳು ಬಹುಶಃ ಇವತ್ತು ಸಮಾಜ ಜಾಗೃತವಾಗಿದೆ ನಿಜ.
ಆದರೆ ಒಂದು ಕಾಲದಲ್ಲಿ ನಮ್ಮ ಜನಕ್ಕೆ ಪೆನ್ ಹಿಡಿಯಕ್ಕೆ ಬರ್ತಿರ್ಲಿಲ್ಲ, ಸಹಿ ಮಾಡೋದಂದ್ರೆ ಹೆಬ್ಬೆಟ್ಟು ಒತ್ತುತ್ತಿದ್ರು. ಆದರೆ ಇವತ್ತು ಪೆನ್ ಹಿಡಿಯೋದನ್ನು ಕಲಿಸಿದವರು ನಮ್ಮ ಮಠಗಳು, ಪೆನ್ ಹಿಡಿಯೋದನ್ನ ನಮ್ಮ ಹೆಸರು ಬರೆಯೋದನ್ನು ಕಲಿಸಿದಂಥವು ನಮ್ಮ ಮಠಗಳು, ಅವರಿಗೆ ವಿದ್ಯೆಯನ್ನು ಕೊಟ್ಟಂಥವರು ಮಠಗಳು, ಅನ್ನದಾನ ಮಾಡಿದಂಥವುಗಳು ಮಠಗಳು. ಇವೆಲ್ಲ ಮಠಗಳು ಮಾಡಿದಂತಹ ಈ ಶತಮಾನದ ಹಿಂದಿನಿಂದ ಮಾಡ್ತಾ ಬಂದಿದ್ರಿಂದ ಇವತ್ತು ಈ ಸಮಾಜ ಅತ್ಯಂತ ಸದೃಢವಾಗಿ ನಿಲ್ಲಲಿಕ್ಕೆ ಸಾಧ್ಯವಾಗಿದೆ ಅನ್ನೋದನ್ನ ಮರಿಬಾರ್ದು. ಆದರೆ ಇವತ್ತು ಏನಾಗಿದೆ, ನಾವು ಮತ್ತೆ ಹಿಂದಕ್ಕೆ ಹೋಗ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಆ ದಿನಮಾನಗಳಲ್ಲಿ ನಮಗೆ ಅಕ್ಷರ ಕಲಿಸ್ಲಿಕ್ಕೂ ಕೂಡ ಎಷ್ಟು ಕಷ್ಟಪಡ್ತಿದ್ರು. ಇವತ್ತು Taralabalu Jagadguru ಲಿಂಗ ಶಿವಕುಮಾರ್ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅವ್ರ ಜೀವನದಲ್ಲಿ ಬರೀತಾರಲ್ಲ, ಹೇಳ್ತಾರೆ, ಆ ದಿನಮಾನಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆಗಳನ್ನ ಮಾಡಿದ್ರು. ಯಾಕೆ ಮಾಡಿದ್ರು? ಬಹುಶಃ ಆಗ ಮಾಡದೆ ಹೋಗಿದ್ರೆ ಇವತ್ತು ಪೆನ್ ಹಿಡಿಯೋದು ಕೂಡ ಕಷ್ಟ ಆಗ್ತಿತ್ತು. ನಾವು ವಿದ್ಯಾವಂತರಾದ್ವಿ, ಬುದ್ಧಿವಂತರಾದ್ವಿ, ಇವತ್ತು ಆರ್ಥಿಕವಾಗಿ ಬೆಳೆದಿರಬಹುದು, ಆದರೆ ಸಾಂಸ್ಕೃತಿಕವಾಗಿ ಹಿಂದಕ್ಕೆ ಹೋಗ್ತಾ ಇದ್ದೀವಿ. ಇದು ದುರಂತ. ಆ ಹಿನ್ನೆಲೆಯಲ್ಲಿ ಹಾಗಾಗಬಾರ್ದು ಅನ್ನೋ ಕಾರಣಕ್ಕಾಗಿನೇ ಬಹುಶಃ ಇಂಥ ಸಭೆ ಸಮಾರಂಭಗಳನ್ನ ಏರ್ಪಡಿಸುವ ಮೂಲಕ ಇವತ್ತು ಸಾಕಷ್ಟು ಇಂಥ ವಿಚಾರಗಳನ್ನ ನಿಮಗೆಲ್ಲ ತಲುಪಿಸುವ ಮೂಲಕ ಇಂಥ ಮಹಾನ್ ವಿಶ್ವವಿದ್ಯಾಲಯಗಳು ಮಾಡಲಾರದಂಥ ಕೆಲಸವನ್ನ ಒಂದು ಮಠ ಮಾಡ್ತಾ ಇದೆ ಅಂದ್ರೆ ಅದು Taralabalu Jagadguru ಬೃಹನ್ ಮಠ. ಇವತ್ತು ಈ ಪ್ರಮಾಣದಲ್ಲಿ ಒಂದು ಬೃಹತ್ ಪ್ರಮಾಣದಲ್ಲಿ ಸಮಾಜದ ಸುಧಾರಣಾ ಕಾರ್ಯವನ್ನು ಮಾಡ್ತಾ ಬರ್ತಾ ಇದೆ. ಪ್ರಚಲಿತ ವಿದ್ಯಮಾನಗಳನ್ನ, ಪ್ರಚಲಿತ ಸಮಸ್ಯೆಗಳ ಕಡೆಗೆ ಸರ್ಕಾರದ ಗಮನ ಇರಬಹುದು, ಸಾರ್ವಜನಿಕರ ಗಮನ ಇರಬಹುದು, ಮಹಾಜನರಿಗೆ ಅದನ್ನು ತಿಳಿಸಿಕೊಡುವಲ್ಲಿ ಪೂಜ್ಯರು ಮಾಡ್ತಾ ಇರುವಂತಹ ಪ್ರಯತ್ನ ಅತ್ಯಂತ ಅಭೂತಪೂರ್ವವಾದದ್ದು. ಇವತ್ತಿನ ದಿನಮಾನಗಳಲ್ಲಿ ಮಠಾಧಿಪತಿಗಳು ಬಹುಶಃ ಇಷ್ಟೆಲ್ಲ ವ್ಯಾಪಕವಾಗಿ ತಮ್ಮ ಕಾರ್ಯಕ್ಷೇತ್ರವನ್ನು ವಿಸ್ತರಿಸಿಕೊಳ್ಳುವುದು ಅಷ್ಟು ಸುಲಭ ಸಾಧ್ಯದ ಮಾತಲ್ಲ. ಆ ದೃಷ್ಟಿಯಿಂದ ಇವತ್ತು Taralabalu ಜಗದ್ಗುರುಗಳವರು ಒಂದು ಮಾದರಿಯಾಗಿ, ಮಠಾಧೀಶರಿಗೆ ಮಾದರಿಯಾಗಿದ್ದಾರೆ ಅನ್ನೋದನ್ನ ನಾವು ಇವತ್ತು ಅಭಿಮಾನದಿಂದ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಈಗ ತಾನೇ ಅವರೆಲ್ಲ ತೋರಿಸ್ತಿದ್ರು ವಚನಗಳು. ಇವತ್ತು ವಚನಗಳೆಲ್ಲವೂ ಕೂಡ ಇವತ್ತು ಸಂಸ್ಕೃತದಲ್ಲಿಯೂ ಕೂಡ ಪಾಂಡಿತ್ಯ ಇದೆ, ಇಂಗ್ಲಿಷ್ನಲ್ಲಿದೆ, ನಮ್ಮ ಕನ್ನಡದಲ್ಲಂತೂ ಸರಿ ಸರಿ. ವಚನಗಳನ್ನ ಇವತ್ತು 70,000 ವಚನಗಳನ್ನ ನೀವು ಒಂದು ಪದ ಹೇಳಿದ್ರೆ ಸಾಕು, ನಿಮಗೆ ಆ ವಚನವನ್ನ ಮೊಬೈಲ್ನಲ್ಲಿ ಕೊಡ್ತದೆ ಅಂತಂದ್ರೆ ಆ ಮಹಾಕಾರ್ಯವನ್ನು ಮಾಡಿದಂಥವ್ರು ಪೂಜ್ಯರು. ಬಹುಶಃ ಹಳಕಟ್ಟಿಯವರು ವಚನಶಾಸ್ತ್ರವನ್ನ, ವಚನ ಸಾಹಿತ್ಯವನ್ನು ದೊರಕಿಸಿಕೊಟ್ಟ ಪಿತಾಮಹ ಅಂತ ಅವ್ರು ಅನ್ಸಿದ್ರೆ, ನಂತರ ಬಹುಶಃ ಆಧುನಿಕತೆಗೆ ಅದನ್ನು ಸ್ಪಂದಿಸಿ ಆ ವಚನ ಸಾಹಿತ್ಯವನ್ನು ದೊರಕಿಸಿಕೊಟ್ಟಂತ ಪಿತಾಮಹ ಅಂದ್ರೆ Taralabalu ಜಗದ್ಗುರುಗಳವರು ಅಂತ ಹೇಳಲಿಕ್ಕೆ ನಮಗೆ ತುಂಬಾ ಅಭಿಮಾನ ಇದೆ. ಆ ಹಿನ್ನೆಲೆಯಲ್ಲಿ ಇರ್ಬೋದು, ಇವತ್ತು ರೈತರ ಸಂಕಷ್ಟಗಳನ್ನ, ಅವರ ಬಿಸಿಲು ಬೆಳದಿಂಗಳಿನಲ್ಲಿ ಬರ್ತಕ್ಕಂಥ ಲೇಖನಗಳೇನಿದಾವೆ, ಆ ಅಂದಂದಿನ ಪ್ರಚಲಿತ ವಿದ್ಯಮಾನಗಳನ್ನ ಕುರಿತು ಸಮಾಜದ ಗಮನವನ್ನು ಸೆಳೆಯುವಂತಹ ಕೆಲಸವನ್ನು ಏನ್ ಮಾಡ್ತಾ ಇದ್ದಾರೆ. ಬಹುಶಃ ಇದೆಲ್ಲ ಇವತ್ತು ಫ್ಲೆಕ್ಸ್ಗಳ ಬಗ್ಗೆ ಬರೆದಿದ್ದೊಂದು ಲೇಖನವನ್ನ ನೋಡಿದೆ. ಆ ಫ್ಲೆಕ್ಸ್ಗಳ ಪರಿಣಾಮನೇ ಬಹುಶಃ ಇವತ್ತು ಇಲ್ಲೆಲ್ಲೂ ಕೂಡ ಅಷ್ಟೊಂದು ಫ್ಲೆಕ್ಸ್ಗಳು ಕಾಣ್ತಾ ಇಲ್ಲ ಅಂದ್ರೆ ಅದರ ಪ್ರಭಾವ, ಅದರ ಪರಿಣಾಮ. ಇಂಥವೆಲ್ಲ ಇವೆಲ್ಲ ಸಾಮಾನ್ಯ ವಿಷಯಗಳಾದರೂ ಕೂಡ ನಮ್ಮ ಜನ ಇದ್ರ ಕಡೆ ಗಮನ ಹರಿಸ್ತಲೇ ನಮ್ಮ ಜೀವನವನ್ನ ದುರ್ಬರ ಮಾಡ್ಕೊಳ್ತಾ ಇದ್ದೀವಿ ನಾವೇನೆ. ಅಂತ ದುರ್ಬರ ಜೀವನಕ್ಕೆ ಒಂದಿಷ್ಟು ಸಮಾಧಾನವನ್ನ, ಪರಿಹಾರವನ್ನ ಸೂಚಿಸುವಂತ ಮಹಾಕಾರ್ಯವನ್ನ ಪೂಜ್ಯರು ಅಹರ್ನಿಶಿ ಮಾಡ್ತಾ ಇದ್ದಾರೆ. ಒಂದು ರೀತಿ ಸಮರೋಪಾದಿಯಲ್ಲಿಯೂ ಕೂಡ ಈ ಕಾರ್ಯಗಳನ್ನ ಕೈಗೆತ್ತಿಕೊಳ್ತಾ ಇದ್ದಾರೆ. ನೇರ ನಿಷ್ಠುರ ಸ್ವಭಾವದ ಈ ಒಂದು ಕಾರ್ಯಗಳನ್ನ ಅವರು ಎಷ್ಟು ಕೂಡ ಹಿಂಜರಿಯದೆ ಆ ಕಾರ್ಯದಲ್ಲಿ ಮುನ್ನಡೀತಾ ಇರುವಂತಹದ್ದು ಬಹುಶಃ ಸಮಾಜದ ಪುಣ್ಯ ಅನ್ನುವಂಥ ಭಾವನೆಯನ್ನ ವ್ಯಕ್ತಪಡಿಸಿ, ಇವತ್ತು ಅದಕ್ಕೊಂದು ಉದಾಹರಣೆನೇ ಇವತ್ತು ಭದ್ರಾವತಿ ಎಲ್ಲಿ ಆಗಿರ್ತಕ್ಕಂಥ ಈ ಕಾರ್ಖಾನೆಗಳ ನವೀಕರಣ ಇರ್ಬೋದು, ಪುನರುತ್ಥಾನ ಕಾರ್ಯ ಇರ್ಬೋದು, ಮತ್ತೆ ಕೆರೆಗಳ ಮರುಪೂರಣವಂತೂ ಕೂಡ ನಾವು ಹಲವಾರು ಕೆರೆಗಳನ್ನು ನೋಡಿದ್ದೇವೆ. ಅಲ್ಲೆಲ್ಲ ಪೂಜ್ಯರನ್ನ ಸ್ಮರಣೆ ಮಾಡ್ಕೊಳ್ತಾರೆ ರೈತರು. ಇವತ್ತಿಯೂ ಕೂಡ ಅಲ್ಲಿ ಹಸಿರಾಗಿರುವಂತಹದ್ದನ್ನ ನಾವು ಕಾಣ್ತಾ ಇದ್ದೇವೆ. ಈ ಎಲ್ಲ ಹಿನ್ನೆಲೆಯನ್ನ ಗಮನಿಸಿ ಪೂಜ್ಯರ ಈ ಮಹಾ ಕಾರ್ಯ ಇವತ್ತು ಜಗತ್ತಿನಲ್ಲಿನೇ ಒಂದು ವಿಶಿಷ್ಟವಾದ ರೀತಿನಲ್ಲಿ ಬಹುಶಃ ಮಠಗಳ ಅಗತ್ಯತೆ ಏನು ಅಂತ ಕೇಳುವಂಥ ಕಾಲದಲ್ಲಿಯೂ ಕೂಡ ನಾವಿದ್ದೇವೆ. ಮಠಾಧೀಶರ ಕರ್ತವ್ಯ ಏನು ಅಂತ ಕೇಳುವಂಥ ಕಾಲದಲ್ಲಿಯೂ ಕೂಡ ನಾವಿವತ್ತಿದ್ದೇವೆ. ಇಂಥ ಪ್ರಶ್ನೆಗೆ ಒಂದು ಉತ್ತರವನ್ನ ಹುಡುಕಿ ಆ ಉತ್ತರವನ್ನು ಕೊಡುವಂತಹ ಮಹಾಕಾರ್ಯವನ್ನು ಅವರು ಮಾಡುವ ಮೂಲಕ ಮಠಗಳ ಅಸ್ತಿತ್ವಕ್ಕೆ, ಮಠಾಧಿಪತಿಗಳ ಕಾರ್ಯಕ್ರಮತೆಗೆ ಒಂದು ಉದಾಹರಣೆಯಾಗಿ, ಒಂದು ಮಾದರಿಯಾಗಿ ನಿಲ್ತಾ ಇದ್ದಾರೆ. ಅಂತ ಪೂಜ್ಯರ ಮಹಾಕಾರ್ಯಕ್ಕೆ ನಾವಾದರೂ ಕೂಡ ಹೃತ್ಪೂರ್ವಕವಾಗಿ ಅಭಿನಂದಿಸಿ, ಬಹುಶಃ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ತುಂಬಾ ಸಂತೋಷವಾಗ್ತಾ ಇದೆ. ಆ ಸಂತೋಷವನ್ನು ಕೂಡ ವ್ಯಕ್ತಪಡಿಸಿ ನಮ್ಮ ಆಶೀರ್ವಚನವನ್ನ ಮುಕ್ತಾಯ ಮಾಡ್ತಾ ಇದ್ದೇವೆ.
ಆಶೀರ್ವಚನವನ್ನು ದಯಪಾಲಿಸಿದ ಪೂಜ್ಯ ಶ್ರೀ ಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಶ್ರೀ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಈಗ ಆಶೀರ್ವಚನ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹ.